Skin tag ಅಥವಾ ನರಹುಳಿ ಈ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ದರೆ, ನಿಮ್ಮ ಸಾಮಾನ್ಯವಾಗಿ ನಮ್ಮ ಕುತ್ತಿಗೆ ಭಾಗದಲ್ಲಿ ಜಾಸ್ತಿ ಆಗ್ತದೆ, ಅಥವಾ ಅದೇ ರೀತಿಯಲ್ಲಿ ಕೈ ಬೆರಳುಗಳಲ್ಲಿ ಕೂಡ ಆಗ್ತದೆ. ಈ ಸಮಸ್ಯೆಗೆ ಲೇಸರ್ ಚಿಕಿತ್ಸೆ ಈ ಥರ ಬಹಳಷ್ಟು ದುಬಾರಿಯಾದಂಥ ಚಿಕಿತ್ಸೆ ಇದೆ. ಅದರ ಬದಲಿಗೆ ನಾನು ಹೇಳಿರುವಂಥ ಈ ಒಂದು ಸಿಂಪಲ್ ಮನೆಮದ್ದನ್ನು ಟ್ರೈ ಮಾಡಿ, ಕೇವಲ 2-3 ದಿನದಲ್ಲಿ ಈ ಸ್ಕಿನ್ ಟ್ಯಾಗ್ ಅಥವಾ ನರಹುಳಿ ಸಮಸ್ಯೆ ಸಂಪೂರ್ಣವಾಗಿ ಗುಣ ಆಗಿಬಿಡ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಸ್ಕಿನ್ ಟ್ಯಾಗ್ ಅಥವಾ ನರಹುಳಿ ಅಂತ ತಿಳ್ಕೊಂಡು ಕನ್ನಡದಲ್ಲಿ ಹೇಳ್ತಾರೆ, ಅದೇ ರೀತಿಯಲ್ಲಿ ಕೆಲವು ಕಡೆ ಜಡ್ಡು ಅಂತ ತಿಳ್ಕೊಂಡು ಕೂಡ ಹೇಳ್ತಾರೆ. ಸಾಮಾನ್ಯವಾಗಿ ನಮ್ಮ ಕುತ್ತಿಗೆ ಭಾಗದಲ್ಲಾಗುತ್ತೆ, ಕೆಲವರಿಗೆ ಕೈಗಳಲ್ಲಿ ಕೂಡ ಆಗ್ತದೆ. ಈ ಸ್ಕಿನ್ ಟ್ಯಾಗ್ ಅಥವಾ ನರಹುಳಿ ಇದನ್ನು ಹೇಗೆ ನಾವು ತೆಗಿಬೋದು ಅಂತ ತಿಳ್ಕೊಂಡು, ಅಂದರೆ ನಾವೊಂದು ಮನೆಮದ್ದನ್ನು ಉಪಯೋಗಿಸ್ಕೊಂಡು ಅದನ್ನು ಯಾವ ರೀತಿಯಲ್ಲಿ ನಾವು ಗುಣಪಡಿಸ್ಕೋಬೋದು ಅಂತ ತಿಳ್ಕೊಂಡು ನಾನು ಇವತ್ತಿನ ಮನೆಮದ್ದಿನಲ್ಲಿ ಹೇಳ್ತಾ ಇದ್ದೇನೆ. ಆ್ಯಕ್ಚುಲಿ ಇದಕ್ಕಿಂತ ಮೊದಲು ಇದು ಹೇಗೆ ಆಗುತ್ತೆ ಅಂತ ತಿಳ್ಕೊಂಡು ಹೇಳೋದಾದರೆ, ಇದು ನಮ್ಮ ಬಾಡಿಯಲ್ಲಿ ಟಾಕ್ಸಿನ್ಸ್ ಎಲ್ಲ ಸೇರ್ಕೊಳ್ತದೆ, ಅಂದರೆ ವಿಷಕಾರಿ ವಸ್ತುಗಳೆಲ್ಲ ಸೇರ್ಕೊಳ್ತದಲ್ಲ, ಇದರಿಂದಾಗಿ ಅದು ಆಗ್ತದೆ ಅಂತ ತಗೊಂಡು ಹೇಳ್ತಾರೆ. ಹಾಗಾಗಿ ಇದನ್ನು ತೆಗಿಲಿಕ್ಕೆ ಕೆಲವರು ಲೇಸರ್ ಟ್ರೀಟ್ಮೆಂಟ್ ಈ ಥರ ಬೇರೆ ಬೇರೆ ಟ್ರೀಟ್ಮೆಂಟ್ಗಳಿದೆ, ಅದು ತುಂಬ ಕಾಸ್ಟ್ಲಿ. ಅದರ ಬದಲಿಗೆ ಸಿಂಪಲ್ಲಾಗಿ ಮನೆಯಲ್ಲೇ ಒಂದು ಮನೆಮದ್ದನ್ನು ಮಾಡಿಕೊಂಡು ಇದನ್ನು ಸಂಪೂರ್ಣವಾಗಿ ನಾವು ಗುಣಪಡಿಸ್ಕೋಬೋದು. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತೇನೆ. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮಗೆ 3 ಇಂಗ್ರೀಡಿಯೆಂಟ್ ಬೇಕಾಗ್ತದೆ. ಒಂದು ಸೋಡಾ, ಅಂದರೆ ತಿನ್ನುವ ಸೋಡಾ, ಸಾಮಾನ್ಯವಾಗಿ ನಿಮ್ಮ ಅಡುಗೆ ಮನೆಯಲ್ಲಿ ಇರ್ತದೆ. ಅದಾದಮೇಲೆ ಲಿಂಬೆಹಣ್ಣು, ನಂತರ ತಿನ್ನುವ ಸುಣ್ಣ, ಅಂದರೆ ಅಡಿಕೆ ಎಲೆ ಹಾಕ್ಲಿಕ್ಕೆ ಯೂಸ್ ಮಾಡ್ತಾರಲ್ಲ ಆ ಸುಣ್ಣ. ಈ ಮೂರೇ ಇಂಗ್ರೀಡಿಯೆಂಟ್ ನಮ್ಗೆ ಬೇಕಾಗಿರುವಂತಹದ್ದು. ಬೌಲಿಗೆ ಒಂದು ಕಾಲು ಚಮಚದಷ್ಟು ಈ ಅಡುಗೆ ಸೋಡಾನ ನಾವು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ನಾವು ಒಂದು ಸ್ವಲ್ಪ ಸುಣ್ಣನ ಹಾಕ್ಕೊಳ್ಬೇಕು, ಅಂದರೆ ತಿನ್ನುವ ಸುಣ್ಣ ಇದೆಯಲ್ಲ ಅದನ್ನು ನಾವು ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಸುಣ್ಣ ಮತ್ತು ಸೋಡಾನ ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ಲಿಂಬೆಹಣ್ಣಿನ ರಸನ ಹಿಂಡ್ಕೊಳ್ಬೇಕು. ಜಾಸ್ತಿ ಹಿಂಡ್ಕೊಳ್ಬೇಡಿ, ಸ್ವಲ್ಪ, ಅಂದರೆ ನಾವು ಇದನ್ನೊಂದು ಪೇಸ್ಟ್ ಥರ ಮಾಡ್ಕೋಬೇಕು. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಹಾಕ್ಕೊಂಡ್ರೆ ಸಾಕಾಗ್ತದೆ, ಮತ್ತು ಕಮ್ಮಿ ಆದರೆ ಮತ್ತೆ ಹಾಕ್ಕೊಳ್ಬೋದು. ಇದನ್ನ ಹಾಕಿದ ತಕ್ಷಣ ಒಂದು ಸ್ವಲ್ಪ ಇದು ಉಕ್ಕಲಿಕ್ಕೆ ಶುರು ಆಗುತ್ತೆ, ಯಾಕಂದರೆ ಸೋಡಾ ಇದೆಯಲ್ಲ, ಸೋಡಾಕ್ಕೆ ನಾವು ಲಿಂಬೆಹಣ್ಣಿನ ರಸ ಹಿಂಡಿದಾಗ ಉಕ್ಕಲಿಕ್ಕೆ ಶುರು ಆಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅದನ್ನೊಂದು ಪೇಸ್ಟ್ ಥರ ನಾವು ಮಾಡ್ಕೋಬೇಕು. ನರಹುಳಿ ಅಥವಾ ಸ್ಕಿನ್ ಟ್ಯಾಗನ್ನು ರಿಮೂವ್ ಮಾಡಲಿಕ್ಕೆ ಈ ಪೇಸ್ಟ್ ತಯಾರಾಗಿದೆ. ಈಗ ಇದನ್ನು ಹೇಗೆ ಹಚ್ಕೊಳ್ಳೋದು ಅಂತೇಳಿ ಹೇಳ್ತೇನೆ ನಿಮಗೆ. ನೀವು ಏನು ಮಾಡಬೇಕು ಅಂದರೆ, ಟೂತ್ ಪಿಕ್ ಇರ್ತದಲ್ಲ ಇದು, ಅಥವಾ ಬೆಂಕಿ ಕಡ್ಡಿಯ ಬುಡನ್ನು ತಗೊಂಡು ಅದರಲ್ಲಿ ಇದನ್ನು ಈ ರೀತಿಯಲ್ಲಿ ಈ ಪೇಸ್ಟನ್ನು ತಗೊಂಡು ನಿಮ್ಮ ನರಹುಳಿ ಇರ್ತದಲ್ಲ ಅಥವಾ ಸ್ಕಿನ್ ಟ್ಯಾಗ್ ಇರ್ತದಲ್ಲ ಅದರ ತುದಿಗೆ ಇದನ್ನು ಚೆನ್ನಾಗಿ ಹಚ್ಚಬೇಕು. ಸ್ಕಿನ್ನಿಗೆ ತಾಗಿಸ್ಬೇಡಿ, ಅಂದರೆ ಚರ್ಮಕ್ಕೆ ತಾಗಿಸ್ಕೋಬೇಡಿ, ಯಾಕಂದರೆ ತುಂಬ ಉರಿತದೆ, ಸುಣ್ಣವನ್ನು ಉಪಯೋಗಿಸಿದ್ದೇವೆ ಹಾಗಾಗಿ ಉರಿತದೆ. ಅದರ ಬದಲಿಗೆ ಕೇವಲ ಆ ಸ್ಕಿನ್ ಟ್ಯಾಗ್ನ ಮೇಲ್ಗಡೆ ಭಾಗಕ್ಕೆ ಇದನ್ನು ಹಚ್ತಾ ಬರಬೇಕು. ದಿನಕ್ಕೆ ಒಂದು ಅಟ್ಲೀಸ್ಟ್ ಒಂದು 2 ಸರಿ ಇದನ್ನು ಹಚ್ಚಬೇಕು, ಇಲ್ಲ 3 ಸರಿ ಆದರೂ ಒಳ್ಳೆಯದು. ಈ ರೀತಿ ಮಾಡ್ತಾ ಬಂದರೆ ಒಂದು 3-4 ದಿನದೊಳಗಡೆ ಆ ಸ್ಕಿನ್ ಟ್ಯಾಗ್ ನಿಮ್ಮ ಬಾಡಿಯಲ್ಲಿ ಏನಿದೆ ಅದು ಸಂಪೂರ್ಣವಾಗಿ ಗುಣ ಆಗಿಬಿಡ್ತದೆ, ಮತ್ತು ಮುಂದೆ ಯಾವತ್ತೂ ಕೂಡ ಅದು ಬರಲ್ಲ. ಕನ್ನಡಿ ಎದುರುಗಡೆ ನಿಂತ್ಕೊಂಡು ಇದನ್ನು ಹಚ್ಕೊಳ್ಳಿ, ಇಲ್ಲಾಂದರೆ ಬೇರೆ ಯಾರ ಹತ್ರನೂ ಹಚ್ಚಲಿಕ್ಕೆ ಹೇಳಿ, ಇಲ್ಲಾಂದರೆ ನಿಮ್ಮ ಸ್ಕಿನ್ ಟ್ಯಾಗ್ ಬಿಟ್ಟು ಬೇರೆ ಕಡೆ ಎಲ್ಲ ತಾಗ್ತದೆ. ಆದಷ್ಟು ಚರ್ಮದ ಬೇರೆ ಕಡೆ ತಾಗೋದನ್ನು ಅವಾಯ್ಡ್ ಮಾಡಿ. ನೋಡಿದ್ರಲ್ಲ, ಸ್ಕಿನ್ ಟ್ಯಾಗ್ ಅಥವಾ ನರಹುಳಿಯನ್ನು ತೆಗಿಲಿಕ್ಕೆ ಒಂದು ಅದ್ಭುತವಾದ ಸಿಂಪಲ್ ಮನೆ ಮದ್ದನ್ನು ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.